ಫ್ರೆಂಡ್ಸ್, ನಾನು ಬ್ರೇಕೇಸ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ಹೇಗಿದ್ದೀರಾ? ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಇವತ್ತು ಬಂದು ನೇಂತಪಾಯ ಅಂತ ಹೇಳ್ತಾರೆ ನೋಡಿ, ಬಜ್ಜಿ ಮಾಡ್ತಾರೆ. ಇದ್ರಲ್ಲಿ ಜಾಸ್ತಿ ಬಜ್ಜಿ ಮಾಡ್ತಾರೆ. ಕೆಲವೊಂದು ತಿಂಡಿಗಳು, ತುಂಬಾ ತಿಂಡಿಗಳು ಇದ್ರಲ್ಲಿ ಮಾಡ್ತಾರೆ. ತುಂಬ ಕ್ಯಾಲ್ಸಿಯಂ ಇರೋಂಥ ಬಾಳೆಹಣ್ಣಿದು. ಇದು ತುಂಬ ಹಣ್ಣಾಗಿಲ್ಲ. ಹಣ್ಣಾಗೋದು ಯಾವ ರೀತಿ ಅಂದರೆ ಬ್ಲ್ಯಾಕ್ ಕಪ್ಪಗೆ ತಿರುಗಿಕೊಳತ್ತೆ, ಅದು ಹಣ್ಣಾಗಿರೋದು. ಇದು ಇವಾಗ ಕಾಯಿ, ಇದಕ್ಕಿನ್ನ ಕಾಯಿ ಅಂದರೆ ಹಸಿರು ಇರುತ್ತಲ್ವ, ಅದು ಮಾಮೂಲಿ ನಮ್ಗೆ ಗೊತ್ತೇ ಇರುತ್ತಲ್ವ. ಇದು ಮೀಡಿಯಮ್ಮು, ಹಣ್ಣು ಅಲ್ಲ ಕಾಯಿನೂ ಅಲ್ಲ, ಮೀಡಿಯಮ್ ಆಗಿದೆ. ಇದನ್ನು ನಾವು ಡಯಟ್ ಮಾಡೋರು ತುಂಬ ಒಳ್ಳೆಯದು. ಬೇಯಿಸ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಮಾಮೂಲಿ ನಾವು ಇದು ತಂದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೇಯಿಸ್ಕೊತೀನಿ. ಯಾವ ರೀತಿ ಅಂತ ನಾನು ಹೇಳ್ತೀನಿ. ತುಂಬ ಬೇಯಬಾರ್ದು, ತುಂಬ ಬೇಯ್ದ್ರೆ ಚೆನ್ನಾಗಿರಲ್ಲ. ಒಂದು ಮೀಡಿಯಮ್ ಒಂದೇ ಒಂದು ನೀರು ಕುದಿ ಬಂದರೆ ಸಾಕು, ತಕ್ಷಣ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಬನ್ನಿ, ಇವಾಗ ಸ್ಟವ್ ಹಸ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಸ್ಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಒಳಗೆ ನಾನು ಬಾಳೆಕಾಯಿನ ಬೇಯಕ್ಕೆ ಇಟ್ಕೊತಿದ್ದೀನಿ. ಅದೇ ಹೇಳಿದ್ನಲ್ಲ, ತುಂಬ ಬೇಯಿಸ್ಬಾರ್ದು, ಒಂದು ಕುದಿ ಬಂದರೆ ಸಾಕು ಬಾಳೆಕಾಯಿ. ಸ್ಟವ್ ಹಸ್ಕೊಂಡು ನಾನು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ, ಬೇಯಲಿ. ಇವಾಗ ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಒಂದು ಕುದಿ ಕುದಿ ಬಂದ ತಕ್ಷಣ ಸ್ಟವ್ ಆಫ್ ಮಾಡ್ಕೋಬೇಕು. ಕುದೀಲಿ ಬನ್ನಿ. ಇದೀಗ ಬೆಂದಿದೆ ನೋಡಿ, ಆ ಯೆಲ್ಲೋ ಕಲರ್ ಹೋಗಿ ಈ ಥರ ಬ್ಲ್ಯಾಕ್ ಕಲರ್ ತಿರ್ಕೊಂಡು ಸಾಕು. ಜಾಸ್ತಿ ಬೇಯೋದು ಬೇಡ, ಒಂಚೂರು ಬೆಂದರೆ ಸಾಕಿದು. ಇದಾಗಿದೆ ಇವಾಗ ನೋಡಿದ್ರ ಫ್ರೆಂಡ್, ಈ ಥರ ಬೇಯಿಸ್ಕೊಂಡಿದ್ದೀನಿ ಸಾಕು. ತುಂಬ ಏನು ಬೇಯೋದು ಬೇಡ, ನೀಟಾಗಿ ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ನಾನು ಹೇಳಿದ್ನಲ್ಲ ಡಯಟ್ಗೆ ನಾನು ಹಾಲು ಕುಡಿತಿದ್ದೀನಿ ಅಂತ. ಬೆಳಗ್ಗೆ ಟೈಮು ಒಂದೊಂದು ದಿವಸ ನಾನು ಈ ರೀತಿಯೂ ಫುಡ್ಗಳನ್ನ ತಿಂತೀನಿ. ಈ ರೀತಿ ನಾವು ತಿನ್ನೋದ್ರಿಂದ ತುಂಬ ನಮಗೆ ಏನು ಹಸಿವು ಆಗೋಲ್ಲ, ಗ್ಯಾಸ್ಟ್ರಿಕ್ ಹೊಟ್ಟೆಯೊಳಗೆ ಸೇರಲ್ಲ, ಏನೂ ಇಲ್ಲ, ಆರಾಮಾಗಿರ್ತೀವಿ. ಒಂದು ಲೋಟ ಹಾಲು, 2 ಬಾಳೆಹಣ್ಣು ಅಷ್ಟೆ. ಅದೇ ಹೇಳಿದ್ನಲ್ಲ, ನೇಂದ್ರ ಬಾಳೆಹಣ್ಣು ಅಂದರೆ ತುಂಬ ಕ್ಯಾಲ್ಸಿಯಮ್ ಇರುತ್ತೆ ಅಂತ. ಇದು ಕುಡಿಯೋದ್ರಿಂದ ನಮಗೆ ಹೆಲ್ತಿಗೆ ತುಂಬಾ ಒಳ್ಳೆಯದು ಮಾತ್ರ ಕ್ಯಾಲ್ಸಿಯಮ್. ಮತ್ತು ನಾನು ಬೀಟ್ರೋಟು ಮಿಲ್ಕು ಹೇಳಿದ್ದೀನಲ್ವ, ಬೀಟ್ರೋಟು ಕ್ಯಾರೆಟ್ ಹಾಕಿ ಮಿಲ್ಕ್ ಮಾಡೋದನ್ನು, ಅದು ನಮ್ಮ ವೀಡಿಯೋದಲ್ಲಿ ಬೇಕಾದ್ರೆ ನಿಮಗೆ ಲಿಂಕ್ ಬೇಕಾದ್ರೆ ಹೋಗಿ ಚೆಕ್ ಮಾಡ್ಬೋದು. ಈ ರೀತಿ ಸಿಂಪಲಾಗಿ ನಾನು ಡಯಟ್ ಮಾಡ್ಕೋತೀನಿ. ನಿಮಗೆ ನಮ್ಮ ಈ ಸಣ್ಣ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡಿಬಿಟ್ಟು ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಅದ್ರ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದಾಗ ನಮ್ಮ ಯೂಟ್ಯೂಬ್ನ ಲಿಂಕು ನಿಮಗೆ ಸಿಗುತ್ತೆ. ಆಮೇಲೆ ನಾನು 12:30ಕ್ಕೆ ಬೆಳಗ್ಗೆ ರಾತ್ರಿ 3 ಟೈಮ್ ನಾನು ಲೈವ್ ಮಾಡ್ತೀನಿ. ನೀವು ಮಧ್ಯಾಹ್ನ ಬರುವಾಗ ಗೊತ್ತಾಗುತ್ತೆ ನಿಮಗೆ ನಾವು ಯಾವ ಟೈಮಲ್ಲಿ ಲೈವ್ ಮಾಡ್ತೀವಂತ. ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇರೋರು ದಯವಿಟ್ಟು ಬಂದು ಲೈವ್ ನೋಡಿ ಸಪೋರ್ಟ್ ಮಾಡಿ. 12:30ಕ್ಕೆ ಲೈವ್ ಮಾಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಅಲ್ಲಿ ಪ್ರೀತಿಯಿಂದ ನಮ್ಮನ್ನು ಬಂದು ಮಾತಾಡಿಸ್ಬೋದು. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆಯಲ್ಲಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.